ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಲಾಗ್ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ನೆನ್ನೆ ನಮ್ಮ ಸ್ಟೈಲಿಶ್ ಗೈ ಮನುದು ಬರ್ಡೇ ಆಯ್ತು. ಅವನ ಬರ್ಡೇ ಪ್ರಯುಕ್ತ ನಾವು ಇವಾಗ ಮನು ಎಲ್ಲಿಗೆ ಹೋಗ್ತಾ ಇದೀವಿ?
ಹೇಳ.
ಹೇಳೋ.
ಮಂತ್ರಾಲಯಕ್ಕೆ ಹೋಗ್ತಿದೀವಿ.
ಹೌದು ಫ್ರೆಂಡ್ಸ್, ನಾವು ಇವಾಗ ನಮ್ಮೂರಿಂದ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಯಾವ ಥರ ದರ್ಶನ ಆಗುತ್ತೆ ಮತ್ತೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಏನು ಎಲ್ಲನೂ ನಮ್ಮ ವಿಡಿಯೋಗಳ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀವಿ. ಅಲ್ಲಿವರೆಗೂ ನಮ್ಮ ವಿಡಿಯೋನ ನೋಡ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇಲ್ಲ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಆಗಿ. Wait and watch. Shall we go now?
ಸೆಲ್ಲಿಗೋನೋ. ಇವಾಗ ಬೈಕಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಮೈಸೂರಲ್ಲಿ ಬೈಕ್ ಹಾಕ್ಬಿಟ್ಟು ಅಲ್ಲಿಂದ ಟ್ರೈನ್ ಕೊಳ್ತೀವಿ.
ವಾ, ಇದಕ್ಕ ನಾನು ಮರ್ತಿದೀವಿ ಕವ.
ತಗೋಬೇಕು ಅಂಡ್ರವ್ಯ. ಅಂಡರ್ವೇರ್ ತಗೊಂಡಿಲ್ಲ ಅಂತ ಅಂದ್ಬಿಟ್ಟು ತಗೊಳಕ್ ಹೋಯ್ತಾನ ಮನೆಗ. ನಮ್ಮ ಇಡೀ ಟೀಮೇ ಹೋಗ್ಬೇಕಿತ್ತು ಮಂತ್ರಾಲಯಕ್ಕೆ, ಎಲ್ಲ ಪ್ಲಾನಿಂಗ್ ಇತ್ತು ಹೋಗ್ಬೇಕು ಅಂತ. ಆದ್ರೆ ಕಾರಣಾಂತರಗಳಿಂದ ಯಾರು ಬರೋದಕ್ಕಾಗ್ತಿಲ್ಲ. ಅದಕ್ಕೆ ನಾವು ಮೂರು ಜನ ಮಾತ್ರ ಹೋಗ್ತಾ ಇದ್ದೀವಿ. ನಮ್ಮ ಬಾಮೆದ ಸುನಿ, ಅವನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಮತ್ತೆ ನಮ್ಮ ಕರ್ಗುಮುಂಡ ಚೇತು, ಅವನಿಗೆ ಎಕ್ಸಾಮ್ ನಡೀತಾ ಇದೆ. ಮತ್ತೆ ಆಕಾಶ್ಗೂ ಕೂಡ ಎಕ್ಸಾಮ್ ನಡೀತಾ ಇದೆ. ಮತ್ತೆ ಇನ್ನೊಬ್ಬ ನನ್ನ ಫ್ರೆಂಡು ದೋಸ್ತ ಕಿಶೋರ್, ಅವನು ಇವಾಗ ತಾನೇ ರೀಸೆಂಟಾಗಿ ಮದುವೆ ಆಗಿದ್ದಾನೆ. ಹಂಗಾಗಿ ಅವರು ತಮ್ಮ ಪತ್ನಿಯನ್ನು ಬಿಟ್ಟು ಬರೋದಕ್ಕಾಗ್ತಾ ಇಲ್ಲ. ಮತ್ತೆ ನಮ್ಮ ಪ್ರವೀಣ್ ಜಿ ಕೂಡ, ಅವರು ಕೂಡ ಫ್ಯಾಮಿಲಿ ಮ್ಯಾನ್, ಹಂಗಾಗಿ ಅವರು ಬರೋಕ್ಕಾಗ್ತಿಲ್ಲ. ಹಂಗಾಗಿ ನಾವು ಮೂರು ಜನ ಮಾತ್ರ ಹೋಗ್ತಾ ಇದ್ದೀವಿ. ಇವಾಗ ನಾವು ಹುಲ್ಲಳ್ಳಿ ಹತ್ರ ಬಂದಿದ್ದೀವಿ. ಹುಲ್ಲಳ್ಳಿಲಿ ನಮ್ಮ ಪ್ರವೀಣ್ ಜಿನ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಅವ್ರ ಮೊಬೈಲ್ ಶಾಪ್ ಹತ್ರ ಹೋಗ್ತಾ ಇದೀವಿ. ಏನ್ ಮಾಡ್ತಾರೋ ಗೊತ್ತಿಲ್ಲ.
ಕುಳ್ಮುಡನ್ ಸೆಟಪ್.
<laughs> ಕುಳ್ಮುಂಡ್, ನಮ್ ಕುಳ್ಮುಂಡನ್ ಗಂಡ, ಮೊದಲನೇ ಗಂಡ ನಾನು. ಇದೆ ನಮ್ಮ ಪ್ರವೀಣ್ ಅವರ ಸೆಲ್ ಝೋನ್. ನಿಮ್ದೇನಾದ್ರು ಮೊಬೈಲ್ಗಳನ್ನ ರೆಡಿ ಮಾಡಿಸ್ಬೇಕು ಅಂತನ್ನೋದಾದ್ರೆ ಇಲ್ಲಿಗೆ ಬಂದು ತಂದ್ಕೊಡಿ. ಬಂದ್ರು ನಮ್ಮ ಪ್ರವೀಣ್ ಅವರು.
ಯಾರು?
ಗಂಟ್ಲು ಕಿತ್ತೋಗತ್ತೆ.
ಕಿತ್ತೋಗಿ ಅಲ್ಲೇ ಇದಲ್ಲ ಗಂಟ್ಲು. ತಿಂಡಿ ಮಾಡಿದ್ರೆ?
ತಿಂಡಿ ಮಾಡಿದೆ, ನೀವು ಮಾಡಿದ್ರ?
ಮಾಡ್ದಿ. ಹೋಗಿ ಬರಲೆ.
ಹೋಗಿ ಬನ್ನಿ ರಾಯರ ಕಡೆಗೆ. ನಮ್ನು ಕೇಳ್ದೆ ಅಂತ ಹೇಳಿ.
ಹೇಳ್ತೇನೆ.
ಹೇಳಿ.
ಹೇಳ್ತೇನೆ.
ಸರಿ, ರಾಯರಿದ್ದಾರೆ.
ಗೊತ್ತಲ್ಲ, ಇವರು ಫ್ಯಾಮಿಲಿ ಮ್ಯಾನು, ಹಂಗಾಗಿ ಇವರು ಬರೋದಕ್ಕೆ ಆಗ್ಲಿಲ್ಲ.
ದಯವಿಟ್ಟು ಕ್ಷಮಿಸಿ.
ನಮ್ಮ ಇಡೀ ಹೋಲ್ ಟೀಮೇ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ. ಹೇಳಿದ್ನಲ್ಲ, ಕಾರಣಾಂತರಗಳಿಂದ ಎಲ್ಲರೂ ಏನಂತ ಆಬ್ಸೆಂಟ್ ಆಗಿದ್ದಾರೆ.
ಆಬ್ಸೆಂಟ್, ದೂರ ದೂರ ಆಗಿದ್ದಾರೆ.
ಸರಿ ಜಿ, ನಮ್ಗೆ ಟೈಮ್ ಆಯ್ತದೆ, ಹೊರಡ್ತಿದೀವಿ.
ಹೋಗಿದ್ ಬನ್ನಿ.
ಇದು ಬರ್ತೀನಿ.
ರಾಯರ ಕಡೆ ಕೇಳಿ ಅಂತ ಹೇಳಿ, ನಮ್ನ ಕೇಳ್ದೆ ಅಂತ ಹೇಳಿ.
ಓಕೆ, ಹೇಳ್ತೀನಿ. ಇದೇ ಇವರು ಮೊಬೈಲ್ ಸೆಲ್ ಜೋನು ನೋಡ್ಕೊಬಿಡಿ. ಯಾವ್ದು ಮೊಬೈಲ್ ಸೆಲ್ ಜೋನ್ ಅಲ್ಲ, ಪ್ರವೀಣ್ ಸೆಲ್ ಜೋನು. ನಿಮ್ದು ಅದೇ ಮೊಬೈಲ್ಗಳು ರೆಡಿ ಮಾಡಿಸ್ಬೇಕಿದ್ರು ಇಲ್ಲಿ ತಂದು ಕೊಡಿ, ಒಂದೇ ದಿನದಲ್ಲಿ ಪಟ್ಟದ ರೆಡಿ ಮಾಡ್ಕೊಡ್ತಾರೆ.
ಅದು ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀನಿ, ಖಂಡಿತ ತಗೊಬನ್ನಿ.
ಹೋಲ್ಸೇಲ್ ದರದಲ್ಲಿ ಮಾಡ್ಕೊಡ್ತಾರೆ.
ಪ್ರವೀಣ್ ರಾಯರ್ಗೆ ಹೇಳ್ತೀವಿ, ಕಾನ್ಫರೆನ್ಸ್ ಹಾಕ್ಸ್ತೀವಿ.
ನಿಮ್ದು ಹೇಳಿ, ನಿಮ್ದು ಹೇಳಿ, ನಿಮ್ದು ನೀವೇನ್ ಮಾಡ್ಕೊಡ್ತೀರಾ?
ಸರ್, ನಾವು ಆನ್ಲೈನ್ ಸರ್ವಿಸ್ ಮಾಡ್ಕೊಡ್ತೀವಿ. Cash to income, PAN card, Aadhaar card, ಎಲ್ಲ ರೀತಿಯ ಸರ್ಕಾರಿ ಸೇವೆಗಳೇನೈತೆ ಪ್ರತಿಯೊಂದು ನಾವು ಕಡಿಮೆ ದರದಲ್ಲಿ ಸೇವೆ ಸಲ್ಲಿಸ್ತೀವಿ.
ಒಳ್ಳೇದಾಗ್ಲಿ. ಇವಾಗ ಕೇಳಿಸ್ಕೊಂಡ್ರಲ್ಲ, ಇಲ್ಲಿ ಎಲ್ಲ ಇಲ್ಲಿ ಮಾಡ್ಕೊಡ್ತಾರೆ, ಬಂದು ಮಾಡಿಸ್ಕೊಳ್ಳಿ.
ಆ.
ಅದೇ ಏನೇನೋ ಸೇವೆಗಳು ಮಾಡ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನ ಹಿಡಿತು.
ಹಂಗೆ ಹೇಳಿ ಸ್ವಾಮಿ ನೀವು.
ಆನ್ಲೈನ್ ಸೇವೆಗಳನ್ನ ನಿಮ್ಗೆ ಏನೇನ್ ಬೇಕೋ ಅದೆಲ್ಲ ಇಲ್ಲಿ ಮಾಡ್ಕೊಡ್ತಾರೆ. ನಮ್ಮ ಪ್ರವೀಣ್ ಸೆಲ್ ಜೋನ್ ನಲ್ಲಿ ಆ ಮೊಬೈಲ್ಗಳನ್ನ ರೆಡಿ ಮಾಡ್ಕೊಡ್ತಾರೆ. ನಿಮ್ಗೆ ಯಾವ್ದು ಬೇಕೋ ಅದ್ ಬಂದ್ ಮಾಡಿಸ್ಕೊಳ್ಳಿ. Thank you, bye, ಬರ್ತೀವಿ.
Bye, happy journey.
ಅಯ್ಯ ನಡಿ ಮುಂಡ. Thank you, thank you. ನಮ್ಮ ಮನೋರು ಆ ಬೈಕಲ್ಲಿ ಬರ್ತಾ ಇದಾರೆ. ನಾನು ನನ್ನ ದೋಸ್ತ, ನಮ್ಮ ಪಕ್ಕದೂರು ಮುಳ್ಳೂರು, ನಾವಿಬ್ರು ಒಟ್ಟಿಗೆ ಓದ್ತಾ ಇದ್ವಿ. ಹಂಗೆ ಇವನು ಮೈಸೂರಿಗೆ ಬರ್ತಾ ಇದ್ದ, ಇವನ್ ಬೈಕಿಗೆ ಶಿಫ್ಟ್ ಆಗ್ಬಿಟ್ಟಿದೀನಿ.
ಐಸ್ ಹಾಕಿಲ್ಲ ಕವ ಅದ್ಕ.
ಜ್ಯೂಸ್ ಕುಡ್ಕೊಂಡು ಮತ್ತೆ ಹೊರಟ್ವಿ ಇವಾಗ. ಚೆನ್ನಾಗಿದೆ ಜ್ಯೂಸು?
ಫೈನ್ ಆಗಿತ್ತು. ಸಕ್ಕತ್ತಾಗಿತ್ತು.
ನಂಗಂತೂ ಸೇಮ್ ಒಳ್ಳೆ ಕಬ್ಬಿನ ಜ್ಯೂಸ್ ಕುಡ್ದಂಗೆ ಆಯ್ತು.
ಕುಡ್ದಿದ್ದೆ ಅದೇ ತಾನೆ.
ನಾವಿವಾಗ ನಮ್ಮ ಮೈಸೂರಿನ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ. ಹಾಯ್. ಹಾ, ಮಂತ್ರಾಲಯ ಹೋಗ್ತಾ ಇದ್ದು. ಹಾ, ಬಾಯ್. ಹೌದಾ, thank you.
ಅಭಿಮಾನಿಗಳೇ.
ನಮ್ಮನೆ ದೇವರು.
ಒಳಗಡೆಗೆ ಹೊಡಿಲ್ಲ ಗುರು ಗಾಡಿನ.
ಇಲ್ಲ, ಹಾಕ್ಬಿಡು, ನಾನು ಅಲ್ಲಿ ಹೋಗ್ಬಿಟ್ಟು ನಮ್ಮ ಗಾಡಿ ಪಾರ್ಕಿಂಗ್ ಏ, ಅವು ಬೇಡ ಕಣೋ.
ಒಳಗಡೆಗೆ ತಗೊಂಡೋಗ್ತೀನಿ ನಡಿ. ಪ್ಲಾಟ್ಫಾರ್ಮ್ ಒಳಗಡೆ ನಿಲ್ಸ್ತೀನಿ.
ಬನ್ನಿರೋ ಬನ್ನಿರೋ, ರೈಲ್ವೆ ಸ್ಟೇಷನ್ಗೆ ಬನ್ನಿರೋ ಬನ್ನಿರೋ. ಓಕೆ ಮಗ, thank you so much.
Happy journey.
Thank you.
ಹೋಗ್ಬಾ.
ಬಾ ಇಲ್ಲಿ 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 ತಗೋ ಬನ್ನಿ ನಿರ್ಲದ ಇಲ್ಲಿ. ಬಾ ಇಲ್ಲಿ ಖಾಲಿ ಇದೆ, ಬಾ ಇಲ್ಲಿ ಖಾಲಿ ಒಂದು ಬೈಕಿಗೆ ಆಗುವಷ್ಟು.
ನಮ್ಮ ಬೈಕನ್ನ ನಾವು ಇಲ್ಲಿ ಪಾರ್ಕ್ ಮಾಡಿ ರೈಲ್ವೆ ನಿಲ್ದಾಣದ ಕಡೆ ಹೊರಟಿದ್ದೇವೆ. 273. ಎಲ್ಲಿ ನೋಡಿದ್ದೀರಾ ಸರ್? ಸರ್ ನಮಸ್ಕಾರ.
ಬಹಳ ಚೆನ್ನಾಗಿರುತ್ತೆ ನಿಮ್ಮ reels content.
Thank you, thank you so much.
ಬಹಳ ಖುಷಿ ಆಯ್ತು ಭೇಟಿ ಮಾಡಿ.
<laughs> ಈಗ ನೋಡ್ತಾ ಇರಿ, ಖುಷಿಯಾಗಿರಿ.
ನೀವು ಎಲ್ಲಿ ಸರ್ ನೀವು ಮಕ?
ನಡ್ರಿ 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 ಬೇಗ. ನಮ್ಮ ಮೈಸೂರು ನೋಡಿ ಎಷ್ಟು ಕ್ಲೀನ್ ಆಗೈತೆ, ಎಷ್ಟು ಸ್ವಚ್ಛ ಆಗೈತೆ. ಟಿಕೆಟ್ ತಗೊಂಡು ಪ್ಲಾಟ್ಫಾರ್ಮ್ ಕಡೆ ಹೊರಟಿದ್ದೇವೆ. ಮೂರು ಜನಕ್ಕೆ 510 ರೂಪಾಯಿ ಆಗೈತೆ ಮಂತ್ರಾಲಯಕ್ಕೆ. ಪ್ಲಾಟ್ಫಾರ್ಮ್ ಎಷ್ಟಂತೆ?
ಫೋರ್ ನಾಲ್ಕು ನಾಲ್ಕು.
ಫೋರ್ ನಾಲ್ಕು ಎರಡು ಒಂದೇ ಮುದೇವಿ.
ಇದು ನಾಲ್ಕು, ಇದು ಫೋರು.
ನಾವು ನಾಲ್ಕಕ್ಕೆ ಹೋಯ್ತಿಲ್ಲ, ಫೋರ್ಗೆ ಹೋಯ್ತಿಲ್ಲ, ನಾವು ಹೋಯ್ತಿರೋದು ಚಾರ್ಗ. ಏಯ್, ಚಾಯ್ ಇಲ್ಲ ಚಾರು. ಇಲ್ಲಿಂದ ಐತಲ್ಲ ಇದೇ ಟ್ರೈನು ಮಂತ್ರಾಲಯಕ್ಕೆ ಹೊರಡೋದು. ಇಲ್ಲಿಂದ ಡೈರೆಕ್ಟ್ ಮಂತ್ರಾಲಯಕ್ಕೆ ಹೋಗುತ್ತಂತೆ. ಏ ಸ್ಟಾಪ್ ಇರ್ತದೆ. ಇದೆ ನಾವು ಮಂತ್ರಾಲಯಕ್ಕೆ ಹೋಗುವಂತ ಟ್ರೈನು. ಈಗ ಟ್ರೈನ್ ಹತ್ತಾ ಇದೀವಿ. ಹಂಗೆ ಆಯ್ ಮಾಡಿ ಇಲ್ಲಿ. ನಮ್ಮ ಅಭಿಮಾನಿ ದೇವರುಗಳು. Thank you, thank you.
ನಂಗೆ ಬಹಳ ಇಷ್ಟ.
Photo ತಗೊಂಡ್ರಾ? ಅಲ್ಲಿ ಮುಂದ್ಗಡೆ ಎಂಜಿನ್ ಹತ್ರ ಫುಲ್ ಖಾಲಿ ಖಾಲಿ ಐತೆ. ಇವಾಗ ಲಗೇಜ್ಗಳನ್ನ ಎತ್ಕೊಂಡು ಹೋಯ್ತಾ ಇದೀವಿ. ಆ ಕಡೆ ಈ ಕಡೆ ಓಡಾಡ್ಬಿಟ್ಟು ದಸ ದುಸ ಅಂತ ಸುಸ್ತಾಯ್ತವದ. ನಾವ್ ಇವಾಗ ಎಲ್ಲಿ ಹೋಯ್ತಾ ಅಂತಾನೆ ಗೊತ್ತಿಲ್ಲ, ಒಟ್ಟಲ್ಲಿ ಹೋಯ್ತಾ ಇದೀವಿ. ಫುಲ್ ಕತ್ಲೆ ಆಗೈತೆ. ಸೀಟು ಎಲ್ಲ ಫುಲ್ಲು ರಸ್ಸು. ನಮಗೆ ಈ ಕಡೆ ಕೂತವ್ರೆ.
ಕಾಣಿಸ್ತಿಲ್ಲ, ನಾವಿಬ್ರು ಕಾಣಲ್ಲ ಅಂತ ಕೆಡ್ಸ್ಕೊಬಿಡಿ.
ಕಾಣಿಸ್ತಾನೆ ಇಲ್ವಾ? ಹೋಗೋ ಅಷ್ಟರಲ್ಲಿ ಮೋಸ್ಟ್ಲಿ 1 ಗಂಟೆ 1:30 ಆಗ್ಬೋದು. ಅಲ್ಲಿ ಹೋಗಿ ರೂಮ್ ಹುಡುಕ್ಬೇಕು. ಬೆಳಗಿನ ಜಾವ ಅಲ್ಲ, ಅದು ಮಧ್ಯರಾತ್ರಿ.
ಮಧ್ಯರಾತ್ರಿಲಿ.
ನಿದ್ದೆ ಬರೇ ಬರ್ತದ, ನಿದ್ದೆ ಮಾಡಕ್ ಜಾಗ ಇಲ್ಲ. ನಂದಿನಿ ಪಕ್ಕದ ಕೂತವಳೆ.
ನಂದಿನಿ.
ಇವರೆಲ್ಲ ಮಂತ್ರಾಲಯಕ್ಕೆ ಹೋಯ್ತಿರೋದಂತ ಅನ್ಸುತ್ತ ನೋಡಿ. ಆ ಕಡೆಯಿಂದ ಈ ಕಡೆ ಬಂದಿದ್ದೀವಿ. ಇದು ಮಂತ್ರಾಲಯ ರೈಲ್ವೆ ಸ್ಟೇಷನ್ ನೋಡ್ಕೊಳ್ಳಿ. ಇವರೆಲ್ಲ ಮಲಗಿರೋದು ನೋಡಿದ್ರೆ ಮೋಸ್ಟ್ಲಿ ಮಂತ್ರಾಲಯಕ್ಕೆ ಹೋಗೋರೆ ಅಂತ ಅನಿಸ್ತೈತೆ. ಅಷ್ಟು ಜನ ಇದ್ದಾರೆ. ರೈಲ್ವೆ ಸ್ಟೇಷನಿಂದ ಮಂತ್ರಾಲಯಕ್ಕೆ ಆಲ್ಮೋಸ್ಟ್ 16 ಕಿಲೋಮೀಟರ್ ಇದೆ ಅಂತೆ. ಅಲ್ಲಿಂದ ರೈಲ್ವೆ ಸ್ಟೇಷನಿಂದ ಆಟೋದಲ್ಲೇ ಹೋಗ್ಬೇಕು. ಈಗ ನಾವೆಲ್ಲ ಆಟೋದಲ್ಲೇ ಹೋಗ್ತಾ ಇದೀವಿ.
ಕರ್ಜಟಿ ಕ್ರಾಸು.
ಅಲ್ಲಿಗೆ ಹೋಗ್ಬಿಟ್ಟು ಯಾವ್ದಾದ್ರು ರೂಮ್ಗೆ ಮಾಡ್ಕೊಂಡು ಅಲ್ಲಿ ಸ್ಟೇ ಆಗಿ ಮಾರ್ನಿಂಗ್ ಎದ್ದು ದರ್ಶನ ಮಾಡ್ಕೊಂಡು ಮತ್ತೆ ರಿಟರ್ನ್ ಹೊರಡಬೇಕು.
ಇಲ್ಲ ಫೋನು. ಯೂಟ್ಯೂಬ್ ಲಾಗ ಯಾವ ಚಾನಲ್ ಹೆಸರು?
ಇವಾಗ ಮಂತ್ರಾಲಯಕ್ಕೆ ಬಂದಿದ್ದೀವಿ. ನೋಡ್ಕೊಳ್ಳಿ ಅಣ್ಣ, ರೂಮ್ ಯಾವ ಕಡೆ ಸಿಗುತ್ತೆ?
ಒಳಗಡೆ ಹೋಗ್ಬೇಕು.
ಒಳಗಡೆ ಹೋಗ್ಬೇಕಾ? ರೂಮ್ಗಳಿಗೆ ಆ ಕಡೆ ಒಳಗಡೆ ಹೋಗ್ಬೇಕಂತೆ. Thank you ಅಣ್ಣ, ಬಾಯ್. ಗುರು ರಾಯರ ನೆನೆಯಮ್ಮ. ಮೈಸೂರಿಂದ ಬರಾಗ ಏನೂ ತಿಂದಿರ್ಲಿಲ್ಲ, ಹೊಟ್ಟೆ ಫುಲ್ ಹಸ್ಬಿಟ್ಟಿತ್ತು. ಅದಕ್ಕೆ ಟೀ ಬನ್ನು ಆಮೇಲೆ ಅಷ್ಟೇ.
ಕಾಫಿ.
ಕಾಫಿ ತಗೊಂಡಿಲ್ವ? ಟೇಸ್ಟೇ ಇಲ್ಲ. ಶ್ರೀ ಶ್ರೀನಿವಾಸ ಭವನ, ಶ್ರೀ ಶ್ರೀನಿವಾಸ ಭವನ ಒಳಗಡೆ ಹೋಗ್ತಿದ್ದೀವಿ ರೂಮ್ ಮಾಡೋದಕ್ಕೆ. ಒಂದೊಂದು ರೂಮ್ಗೆ 3,000 4,000 ಹೇಳ್ತಾ ಇದ್ದಾರೆ. ನೋಡೋಣ, ಕಾಣ್ದಂಗೆ ಆಗೋದೆ.
ಬಟನ್ ಹೋಗ್ಬಿಟ್ಟಿದೆ.
ಲೆಫ್ಟ್.
Low budget.
ಮೇಲ್ಗಡೆ ಜನ ನೋಡಿ, ಮೇಲ್ಗಡೆದು.
ಫ್ಯಾನ್ ಆನ್ ಮಾಡಿ ಫಸ್ಟ್. ಇದಕ್ಕ ಫ್ಯಾನ್ ಆನ್ ಮಾಡು.
ಮೇಲ್ಗಡೆ ಬೇಕು.
ಲೋ ಬಜೆಟ್ಗೆ ಲೋ ಬಜೆಟ್ ಲಿಫ್ಟ್ ಇದು.
ಎಲ್ಲ ಕಾಣುತ್ತೆ ಆಕ್ಚುಲಿ.
ಬಾ, ಈ ಕಡೆಗೆ ಬಾ.
ಚೆನ್ನಾಗಿದೆಯಾ ರೂಮು?
ಏ ಸೂಪರ್.
ಹಾಸ್ಟೆಲ್ ರೂಮ್ ಕಡೆಗವ.
ಹಾಸ್ಟೆಲ್ ರೂಮ್ ವಾಸಿ ಚೆನ್ನಾಗವ.
ಬಿಲ್ಡಪ್ ಚಿಕ್ಕ ಚಿಕ್ಕ ಕುಲಾಯಿಸ್ಬಿಟ್ರು. ಯಾಕೆ ನಮ್ಮ ಕಡಕ್ ಬಿಟ್ಟಿದ್ರು.
ಎಲ್ಲ ಕ್ಲೋಸು. 207.
207.
ಇದೇ ರೂಮ್.
ಬಾಲ್ಕನಿ ಇದೆ ನಮ್ಮ ಹತ್ರ, ಲೋ ಬಜೆಟ್.
ಎರಡು ಬೆಡ್ರೂಮು. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೈಟ್ ನಿದ್ದೆ ಮಾಡಾಯ್ತು, ಇವಾಗ ಎದ್ದಿದ್ದೀವಿ. ಕುಳ್ಮುಂಡ ಅಲ್ಲಿ ಬಾತ್ರೂಮ್ಗೆ ಹೋಗೋಳೆ, ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಎದ್ದು ಫ್ರೆಶ್ ಅಪ್ ಆಗ್ಬಿಟ್ಟು ಬನ್ನ.
ಬನ್ನ ಎಂಟ್ರಿ ಕೊಟ್ಟ. ಹುಲಿ ಹುಲಿ ಹುಲಿ.
ನಿದ್ದೆ ಹೆಂಗ್ ಬತ್ತವ?
ಹಾ, ಅಲ್ಟಿ.
ಮಲಗಿದ್ದೆ 3 ಗಂಟೆ, ಯಾವ ಹೊಲ್ಟೆ?
18 ಅವರ್ ನಿದ್ದೆ ಮಾಡಿರೋದು ಇವತ್ತು ರಾತ್ರಿ.
ಸರಿಯಾಗಿ ನಿದ್ದೆನೇ ಇಲ್ಲ. ಒಂದು 3 ಗಂಟೆ ಆಯಿತು ಮಲ್ಕೊಳ್ಳೋದು. ಇವಾಗ ಆಲ್ರೆಡಿ ಮತ್ತೆ ಈಗ 6:30 7 ಗಂಟೆಗೆ ಎದ್ದಿದ್ದೀವಿ.
ಟಿಡರನ್ ಟಿಡರನ್ ಟಿಡರನ್. ಕಾಣ್ತಿಲ್ಲ ನಾನು ಅಲ್ಲಿ.
ಬಾ ಮುಂದಕ್ಕೆ ಬಾ, ಕಾಣ್ತಿದೆ.
ಬ್ಲ್ಯಾಕ್ ನಾನು ಒಂಚೂರು ಎಲ್ಲಿ ಸಾಕ್ಬೇಕಿತ್ತು.
ಬೆಳಗಿನ ವಂದನೆಗಳು, ಬೆಳಗಿನ ಶುಭೋದಯ. ಇವಾಗ ಎಲ್ಲ ರೆಡಿ ಆಗ್ಬಿಟ್ಟು ದೇವಸ್ಥಾನ ಹತ್ರ ಹೊರಡ್ತೀವಿ.
ನಂಗೆ ಯಾವ್ದವ?
ಇದಕ್ಕೆ ತಕೊಂಡ ಮರ್ತ್ಬಿಟ್ಟೆ. ನೀವು ಹೋಗಿದ್ರೆ
ಹೋಗಿ brush, soap, Santoor soap,
shampoo,
ಇದು ನಂದು.
Dove shampoo, Clinic Plus.
Clinic Plus. ಇವನ್ಗೆ ಅದು ಕುಳ್ಮುಂಡಂಗೆ ಗಟ್ಟಿಯಾಗಿರ್ಲಿ ಅಂತ.
ಡವ್ ತಗೊಂಡಿದ್ದೆ ಇಲ್ಲ ನನಗೆ.
ನನಗೆ.
ಇದು ನಂದು, ಇದು ಬ್ರಷ್, ಇದು ನಂದು.
ಡವ್ ಕೋಲ್ಮುಂಡ ಏನು ಯಾವ ಶಾಂಪಲ್ ಅಂತೆ, ಕ್ಲಿನಿಕ್ ಪ್ಲಸ್ ಶಾಂಪ್ ಮಾತ್ರ ಹಾಕದಂತೆ. ಬ್ರಸ್ಸು
ಬ್ರಷ್ ಇಬ್ರಿಗೂ ಒಂದೇ, ಕಲರ್ ಚೇಂಜ್.
ಯಾವ ಬ್ರಷ್ ಇದು? ಹಿಂಗದ ಇದು
ಅಲ್ಲ, ಲೋ ಬಜೆಟ್.
ಆಂಧ್ರ ಬ್ರಷ್ ಇದು.
ಲೋ ಬಜೆಟ್ ಬ್ರಷ್ ಇದು. ಕೋಲ್ಗೇಟು ಅಲ್ಲ ಇದು, ಯಾವುದೂ ಅಲ್ಲ, ಅಜಯ್
20 ರುಪೀಸ್.
ಅಂತ ಬ್ರಸ್ಸು. 10 ರೂಪಾಯಿ ಸಂತೂರ್ ಸೋಪ್,
ಹತ್ತರ 12ದು.
12 ರೂಪಾಯಿ. Colgate Max Fresh.
10 ರೂಪಾಯಿ.
Karnataka ಅಲ್ಲ.
ಅಲ್ಲುಜ್ಕಳಿ, ಮುಖ ತೊಳ್ಕೊಳ್ಳಿ, ಪೌಡ್ರ್ ಹಾಕೊಳ್ಳಿ, ಸ್ನಾನ ಮಾಡ್ಕೊಳ್ಳಿ, ಸ್ನಾನ ಮಾಡ್ಕೊಳ್ಳಿ. ಜೀವನ ಹೆಂಗಾರ ಆಗಲಿ ನೀವು ಖುಷಿಯಾಗಿರಿ. ಪೌಡ್ರ್ ಹಾಕೊಳ್ಳಿ, ಸ್ನಾನ ಮಾಡ್ಕೊಂಡು ದೇವಸ್ಥಾನ ಹತ್ರ ಹೊರಡೋದೆ.
ಸರಿ, ಮತ್ತ ಸ್ನಾನ ಮಾಡ್ಕೊಂಬ ಮಾಡ್ಕೊಂಬ.
ಮತ್ತೆ ಸಿಗೋಣ.
Shopping.
Wait and watch.